ಓಂ ನಮಃ ಶಿವಾಯ. ನಮ್ಮೆಲ್ಲರ ಅಂತರಾತ್ಮವನ್ನು ಬಲ್ಲಂತಹ ಪರಮಾತ್ಮನು ನಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಯ್, ನಮಸ್ತೆ, ನಾನು ನಿಮ್ಮ ಚಂದನಾ ಸಂತೋಷ್ ಮಾತಾಡೋದು. Chandana Beautiful Life ಚಾನಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಎಲ್ಲರೂ ಗಣೇಶ ಚತುರ್ಥಿ ಹಬ್ಬವನ್ನು ಅದ್ಧೂರಿಯಾಗಿ ಆಚರಿಸಿದ್ದೀರಾ ಕೂಡ ಅಂತ ಅನ್ಕೊತೀನಿ. ನಾವು ನಮ್ಮ ಮನೆಯಲ್ಲಿ ನಾವು ಗಣಪತಿಯನ್ನು ಅಂದರೆ ಗಣೇಶ ಚತುರ್ಥಿಯನ್ನು ಹೇಗೆ ಆಚರಿಸಿದ್ವಿ ಅನ್ನೋದನ್ನು ಒಂದು ಸಣ್ಣ vlog ಆಗಿ ಮಾಡ್ಕೊಂಡಿದ್ದೀನಿ. ಅದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಪೂರ್ತಿಯಾಗಿ ವ್ಲಾಗನ್ನು ನೋಡಿ ನಮ್ಮ ಆಚರಣೆ ಹೇಗಿತ್ತು ಅನ್ನೋದನ್ನು ನಿಮ್ಮ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಇನ್ನು ಏನಪ್ಪ ಅಂತಂದರೆ, ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು Youtube ಲ್ಲಿ ನನಗೆ support ಮಾಡಿ ಅಂತ ಕೇಳ್ಕೊತೀನಿ. ಬೆಳಗ್ಗೆ ನಾವು ಗಣಪತಿಯನ್ನು ತರಲಿಕ್ಕೆ ಅಂತೇಳಿ ಫ್ಯಾಮಿಲಿ ಸಮೇತ ಹೋದ್ವಿ ಅಂತ ಹೇಳ್ಬೋದು. ಪ್ರತಿ ವರ್ಷ ಇವರಷ್ಟೇ ಹೋಗ್ತಾಯಿದ್ರು, ಬಟ್ ಈ ಸರ್ತಿ ನೀನು ಬಾ ನೀನು ಬಾ ಅಂತ ನನ್ನ ಫೋರ್ಸ್ ಮಾಡಿ ಕರ್ಕೊಂಡು ಹೋದರು. ಸೊ ಮನೆಯಲ್ಲೇ ಅಷ್ಟು ಅಂದರೆ ಆ ಹೋಗೋ ಟೈಮ್ ಅಷ್ಟೊತ್ತಿಗೆ ನಾನು ನೈವೇದ್ಯ ಎಲ್ಲ ಮಾಡಿಬಿಟ್ಟಿದ್ದೆ. ಸೊ ಹಾಗಾಗಿ ಹೋಗೋಣ ಇವ್ರ ಜೊತೆ ನೋಡೋಣ, ಗಣಪತಿ ಹಬ್ಬದ ದಿವಸ ಹೊರಗಡೆ ಎಲ್ಲ ಹೇಗಿರುತ್ತೆ, ಆ ಜನರೆಲ್ಲ ಹೇಗೆ ಬಂದಿರ್ತಾರೆ, ಹೇಗೆ ಖರೀದಿ ಮಾಡ್ತಾರೆ ಅನ್ನೋ ಕ್ಯೂರಿಯಾಸಿಟಿ ಕೂಡ ನನಗಿತ್ತು. ಹಾಗಾಗಿ ಅವ್ರ ಜೊತೆ ಹೋದೆ. ಅವ್ರಿಗೆ ಹೋಗಬೇಕಾದ್ರೆ ನಾನು ತಿಲಕವನ್ನು ಇಟ್ಟು ನಮ್ಮ ಕಡೆ ಅಂತೂ ಅದೇ ಮೇನು, ತಿಲಕವನ್ನಿಟ್ಟು ಕಳಿಸಿ ಅವರು ಗಣಪತಿಯನ್ನು ತೊಗೊಂಡು ಬರಬೇಕು ಅಂಥೇಳಿ. ಸೊ ಅದೆಲ್ಲ ಇಟ್ಟಾದಮೇಲೆ ಹೋಗ್ತಾ ಹಾಗೆ ಮಗಳ ಜೊತೆ ಎಲ್ಲ ವಿಡಿಯೋ ಮಾಡ್ಕೊಂಡ್ವಿ. ಏನಪ್ಪ ಅಂತಂದರೆ ಅವತ್ತು 11 ಗಂಟೆಯಿಂದ 1 ಗಂಟೆವರೆಗೂ ನಾವು ಪ್ರಾಣ ಪ್ರತಿಷ್ಠಾಪನೆ ಅಂದರೆ ಗಣಪತಿಯನ್ನು ಮನೆಯಲ್ಲಿ ಸ್ಥಾಪನೆ ಮಾಡೋದಿತ್ತು. ನಾವು ತರಲಿಕ್ಕೆ ಅಂತ ಹೋಗೋ ಟೈಮ್ ಅಂತಂದರೂ 10:30ಗೆಲ್ಲ ಹೋಗಿದ್ವಿ. ಬಟ್ ತೊಗೊಳ್ಳಿಕ್ಕೆ ಸ್ವಲ್ಪ ಟೈಮ್ ಹಿಡೀತು. ಅಲ್ಲಿ ತೊಗೊಳ್ಳ, ಇಲ್ಲಿ ತೊಗೊಳ್ಳ, ಅದನ್ನು ತೊಗೊಳ್ಳ, ಇದನ್ನು ತೊಗೊಳ್ಳ ಅಂತೇಳಿ ತುಂಬ ಚಾಯ್ಸ್ ಎಲ್ಲ ಮಾಡ್ತಾ ನಿಂತ್ವಿ. ಫಸ್ಟು ಅಂದರೆ ಎರಡು ಖರೀದಿ ಮಾಡಬೇಕಲ್ಲ, ಒಂದು ಅಮ್ಮನ ಮನೆಗೆ ಮತ್ತು ಒಂದು ನಮ್ಮ ಮನೆಗೆ. ಹಾಗಾಗಿ ಏನಪ್ಪ ಇನ್ನೂ ಒಂದು ವಿಷಯ ಅಂತಂದರೆ, ಈ ಹೆಣ್ಮಕ್ಳನ್ನ ಕರ್ಕೊಂಡು ಖರೀದಿ ಮಾಡೋಕ್ಕೆ ಹೋದರೆ ಸ್ವಲ್ಪ ಟೈಮ್ ತಗೊಳುತ್ತೆ ಅಂತ ಹೇಳ್ಬೋದು. ನನ್ನ ಕರ್ಕೊಂಡು ಹೋದರು ನಾನು ಅದನ್ನು ತಗೊಳ್ಳ, ಇದನ್ನು ತಗೊಳ್ಳ ಅಂತೇಳಿ ತುಂಬ ಚಾಯ್ಸ್ ಮಾಡ್ತಾಯಿದ್ದೆ. ಹಾಗೆ ತೊಗೊಳಕ್ಕೆ ನಮಗೆ ಒಂದು 12 ಗಂಟೆವರೆಗೂ ಅಲ್ಲೇ ಹೊರಗಡೆನೇ ಟೈಮ್ ಹೋಯಿತು ಅಂತ ಹೇಳ್ಬೋದು. ಮನೆಗೆ ಬಂದಮೇಲೆ ದೀಪು ಎಲ್ಲ ಕಾಲಿಗೆಲ್ಲ ನೀರು ಹಾಕಿ ಆರತಿ ಮಾಡಿ ಒಳಗಡೆ ಕರ್ಕೊಂಬಂದು, ಮೇಲ್ಗಡೆ ಮನೆಯಿಂದ ಆರತಿ ಎಲ್ಲ ಮುಗಿಸ್ಕೊಂಬಂದು ಕೆಳಗಡೆ ಮನೆಯಲ್ಲೂ ಕೂಡ ಪ್ರತಿಷ್ಠಾಪನೆ ಮಾಡಿದ ಗಣಪತಿ ಮೂರ್ತಿಗೆ ನಾವು ಎಲ್ಲರೂ ಕೂಡಿ ಫ್ಯಾಮಿಲಿ ಸಮೇತ ಆರತಿಯನ್ನು ಮಾಡಿ ನೈವೇದ್ಯವನ್ನು ತೋರಿಸಿ ಅವತ್ತಿನ ಡೇ ಎಲ್ಲ ತುಂಬಾ ಚೆನ್ನಾಗಿ ಕಳೆದ್ವಿ. ಆಮೇಲೆ ನನ್ನ ಮಗನಿಗಂತೂ ತುಂಬ ಗಣಪತಿ ಅಂದರೆ ತುಂಬಾ ಇಷ್ಟ. ಅವನಿಗೆ ಬಂದ್ರಂತೂ ಅವತ್ತು ಹಬ್ಬ ಮಾಡಿದಷ್ಟೇ ಖುಷಿ ಪಡ್ತಾನೆ. ತುಂಬ ಪಟಾಕ್ಷಿ ಹಾರಿಸೋದು, ಅವ್ನು ಬಂದರೆ ಅವನಿಗೆ ಏನೋ ಒಂಥರ, ಗಣಪತಿ ಬಂದರೆ ಅವ್ನ ಫ್ರೆಂಡ್ ಥರ ಆ ಥರ ಎಲ್ಲ ಫೀಲ್ ಮಾಡ್ಕೊತಾ ಇರ್ತಾನೆ. ಅವ್ನ ಖುಷಿ ನೋಡಿ ನನಗೂ ತುಂಬ ಇಷ್ಟ ಆಗುತ್ತೆ. ಆಮೇಲೆ ಮಗಳ ಫ್ರೆಂಡು ಕೂಡ ಬಂದಿದ್ಲು. ಅವಳು ಅವಳಿಗೆ ಇನ್ವೈಟ್ ಮಾಡಿದ್ಲು ಇವಳು. ಸೊ ಹಾಗಾಗಿ ಅವಳು ಕೂಡ ನಮ್ಮ ಮನೆಯಲ್ಲಿ ಕೂಡಿಸಿರ್ತಕ್ಕಂಥ ಗಣಪತಿಗೆ ನಮಸ್ಕಾರ ಮಾಡಿ ಆಶೀರ್ವಾದವನ್ನು ತಗೊಂಡ್ಲು. ಹಾಗೆ ನನ್ನ ಮಗನು ಪಟಾಕ್ಷಿ ಹಾರಿಸೋದು, ಸುರ್ಸುರು ಬತ್ತಿ ಹಚ್ಚೋದು, ಇದನ್ನೆಲ್ಲ ಮಾಡಿ ಅವತ್ತಿನ ಡೇ ಹೆಂಗೆ ಕಳೀತೋ ಗೊತ್ತಾಗಲಿಲ್ಲ. ತುಂಬ ಖುಷಿ ಅನ್ನಿಸ್ತು ನನಗಂತೂ. ಮಾರ್ನಿಂಗ್ ಟೈಮಲ್ಲಿ ಗಣಪತಿ ತರಬೇಕಾದ್ರೆ ನಾನು ಸ್ಯಾರಿ ಉಟ್ಕೊಂಡಿರಲಿಲ್ಲ. ಹಾಗಾಗಿ ನನಗೆ ಏನೋ ಒಂಥರ ಹಬ್ಬದ ದಿವಸ ಸ್ಯಾರಿ ಉಟ್ಕೊಳ್ಳಿಲ್ಲ ಅಂದರೆ ಸಮಾಧಾನನೇ ಆಗೋದಿಲ್ಲ. ಹಾಗಾಗಿ ಅವತ್ತು ಬೆಳಗ್ಗೆ ಆಗಲಿಲ್ಲ ಅಂದರೆ ಅವ್ರ ಜೊತೆ ತರಲಿಕ್ಕೆಲ್ಲ ಹೋದೆ ಅಂಥೇಳಿ, ಬೆಳಗ್ಗೆ ಆಗಲಿಲ್ಲ ಅಂಥೇಳಿ ಸಾಯಂಕಾಲ ನಾನು ಸ್ಯಾರಿ ಉಟ್ಕೊಂಡ್ರಾಯ್ತು ಅಂಥೇಳಿ ಸಾಯಂಕಾಲ ಸ್ಯಾರಿ ಉಟ್ಕೊಂಡು ಆರತಿ ಎಲ್ಲ ಮಾಡಿದೆ. ಇನ್ನೂ ಒಂದು ವಿಷಯನ ಇದರಲ್ಲಿ ನಾನು ಶೇರ್ ಮಾಡ್ಕೋತೀನಿ. ಏನಪ್ಪ ಅಂತಂದರೆ, ನಾವು ಗಣಪತಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಅಂದರೆ ತಂದ ದಿವಸ ನಾವು ಪ್ರತಿಷ್ಠಾಪನೆ ಮಾಡ್ತೀವಲ್ಲ, ಸೊ ಆರತಿ ಎಲ್ಲ ಮಾಡಬೇಕಾದ್ರೆ ಮನೆಯವರೆಲ್ಲ ಅಂದರೆ ಈ ಫ್ಯಾಮಿಲಿಯಲ್ಲಿ ನಾವು ಎಷ್ಟು ಜನ ಇರ್ತೀವೋ ಅಷ್ಟು ಜನರೆಲ್ಲರೂ ಸೇರಿ ಗಣಪತಿಗೆ ಆರತಿಯನ್ನು ಮಾಡಬೇಕು. ಆರತಿ ಸಮಯದಲ್ಲಿ ನಾವು ಎಷ್ಟು ಎಲ್ಲ ಜನರು ಅಂದರೆ ಫ್ಯಾಮಿಲಿ ಮೆಂಬರ್ಸ್ ಎಷ್ಟು ಮಂದಿ ಇರ್ತೀವಲ್ಲ ಅಷ್ಟರು ಅಲ್ಲಿ ಸೇರಿ ನಾವು ಆರತಿಯನ್ನು ಮಾಡಿದರೆ ಗಣಪತಿ ನಮಗೆ ಒಳ್ಳೆಯ ಆಶೀರ್ವಾದವನ್ನು ಮಾಡ್ತಾನೆ ಅನ್ನೋದು ತುಂಬ ನಂಬಿಕೆ ಇದೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಮಗೆ ಒಳ್ಳೆಯ ಶುಭ ಫಲಗಳನ್ನು ನೀಡ್ತಾನೆ ಮತ್ತು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಮೇಲೆ ಯಾವಾಗಲೂ ಅವನ ಆಶೀರ್ವಾದ ಇದ್ದೇ ಇರುತ್ತೆ.
ಇವ ಮನೆಯಲ್ಲೆಲ್ಲ ಆರತಿ ಮಾಡಿದ ಬಳಿಕ ಅಮ್ಮನ ಮನೆಗೆ ಹೋಗಿ ಅಲ್ಲಿ ಕೂಡ ಗಣಪತಿ ಎಲ್ಲ ಕೂರಿಸಿದ್ರಲ್ಲ, ಅಲ್ಲಿ ಕೂಡ ಆರತಿ ಮಾಡಿ, ಅವತ್ತು ಹಾಗೆ ಗಣಪತಿ ಕೂರಿಸಿದ್ವಿ ಅಂಥೇಳಿ ಒಂದು ಸಣ್ಣ ರೀಲ್ಸ್ ಕೂಡ ಮಾಡ್ಕೊಂಡಿದ್ದೆ. ನಾನು ರೀಲ್ಸನ್ನು ಶಾರ್ಟ್ಸ್ ವಿಡಿಯೋಗಳಲ್ಲಿ ಹಾಕ್ತಾ ಇರ್ತೀನಿ. ಯಾರಿಗಾದರೂ ನನ್ನ ಶಾರ್ಟ್ ವಿಡಿಯೋ ರೀಲ್ಸ್ಗಳು ಇಷ್ಟ ಆಗ್ತಿದ್ರೆ ಶಾರ್ಟ್ಸಲ್ಲಿ ನೋಡ್ಬೋದು, ಅಥವಾ ನಾನು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಕಾಮಿಡಿ ರೀಲ್ಸನ್ನು ಕೂಡ ಮಾಡ್ತಾ ಇರ್ತೀನಿ. ಸೊ ಯಾರಿಗಾದ್ರೂ ನೋಡ್ಬೇಕನ್ನೋ ಇಂಟ್ರೆಸ್ಟ್ ಇದ್ದರೆ ನನ್ನ ಪೇಜ್ ಲಿಂಕ್ಗಳನ್ನು ನಾನು ಬಯೋ ಅಲ್ಲಿ ಕೊಟ್ಟಿರ್ತೀನಿ, ನೀವು ಒಮ್ಮೆ ಚೆಕ್ ಮಾಡ್ಕೋಬೋದು. ಇದೆಲ್ಲ ನಾವು ಸ್ಯಾಟರ್ಡೆ ಮಾಡ್ಕೊಂಡಿರುವಂಥ, ಅಂದರೆ ಗಣಪತಿ ಬರೋ ದಿವಸ ಮಾಡ್ಕೊಂಡಿರುವಂಥ ವಿಡಿಯೋ. ಆಮೇಲೆ ಸಂಡೇ ನಾವು ಅಂದರೆ ಮಂಡೇ ಪೂಜೆ ಅಂದರೆ ಸತ್ಯನಾರಾಯಣ ಪೂಜೆನ ಹಾಕಿಸ್ಬೇಕು ಅಂದ್ಕೊಂಡಿದ್ವಿ. ಹಾಗಾಗಿ ಸಂಡೇ ನಾನು ಯಾವುದೇ ವಿಡಿಯೋನ ಮಾಡ್ಲಿಕ್ಕೆ ಹೋಗಲಿಲ್ಲ. ಯಾಕಂದರೆ ಆ ಪೂಜೆ ಪ್ರಿಪ್ರೇಷನು, ಮಾರ್ಕೆಟಿಗೆ ಹೋಗಿ ಬರೋದು, ಆ ಪೂಜೆಗೆ ಏನೆಲ್ಲ ಬೇಕು ಅದನ್ನು ತರೋದು, ಅದರಲ್ಲಿ ಬ್ಯುಸಿ ಆಗಿದ್ದೆ. ಸೊ ಹಾಗಾಗಿ ಎರಡನೇ ದಿವಸದ ಅಂದರೆ ಸಂಡೇದು ಯಾವುದೇ ನನ್ನ ಕಡೆ ಅಂದರೆ ಅವತ್ತು ವಿಡಿಯೋ ಮಾಡಿಲ್ಲ ನಾನು. ಆಮೇಲೆ ಒಮ್ಮೆ ಡೈರೆಕ್ಟಾಗಿ ಸೋಮವಾರ ದಿವಸ ಅಂದರೆ ಮೂರನೇ ದಿವಸ ನಾವು ಶ್ರೀ ಸತ್ಯನಾರಾಯಣ ಪೂಜೆನ ಹಾಕೋಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಅವತ್ತು ಅದರದ್ದೆಲ್ಲ ಪ್ರಿಪ್ರೇಷನ್ ಮಾರ್ನಿಂಗ್ ಹಿಡ್ದ ಏನೇನು ಮಾಡಿದೆ ಅನ್ನೋದ್ರ ಬಗ್ಗೆ ಅವತ್ತು ಅಂದರೆ ಮೂರನೇ ದಿವಸ ಶೂಟ್ ಮಾಡ್ಕೊಂಡಿರೋವಂಥದ್ದು. ಮಾರ್ನಿಂಗ್ ನಾನು ಫ್ಲೋರೆಲ್ಲ ಕ್ಲೀನ್ ಮಾಡಿದ ಬಳಿಕ ತಲೆ ಸ್ನಾನ ಮಾಡ್ಕೊಂಡು ಬಂದು, ಅವತ್ತು ಸೋಮವಾರ ಇತ್ತಲ್ಲ, ಹಾಗಾಗಿ ಲಿಂಗ ಪೂಜೆ ಕೂಡ ಮಾಡಿಕೊಂಡು ಡೇನ ಸ್ಟಾರ್ಟ್ ಮಾಡಿಕೊಂಡೆ. ಆಮೇಲೆ ಇದೆಲ್ಲ ಅಂದರೆ ಪೂಜೆ ಎಲ್ಲ ಮುಗಿದ ಬಳಿಕ ಗಣಪತಿ ಪೂಜೆಯನ್ನು ಮಾಡಿ ಆರತಿ ಮಾಡಿ ಪೂಜೆಗೆಲ್ಲ ಪ್ರಿಪೇರ್ ಮಾಡ್ಕೊಂಡ್ವಿ. ಅವತ್ತಿನ ಪೂಜೆಗೆ ಅಮ್ಮ ಮತ್ತು ದೀಪು ಕೂಡ ಬಂದಿದ್ದರು ಮನೆಗೆ. ಅವರು ನನಗೆ ಹೆಲ್ಪ್ ಮಾಡಿದ್ರು ಅಂತ ಹೇಳ್ಬೋದು. ಅವರು ಅಡುಗೆ ಎಲ್ಲ ಅವರೇ ಮಾಡಿಕೊಂಡ್ರು, ನೈವೇದ್ಯ ಮಾಡೋದೆಲ್ಲ ಅಮ್ಮ ಮತ್ತು ದೀಪುನೇ ಪ್ರಿಪೇರ್ ಮಾಡಿಕೊಂಡ್ರು. ನಾನು ಮತ್ತು ಇವರು ಅವತ್ತು ಪೂಜೆಗೆಲ್ಲ ಕೂಡೋದಿತ್ತಲ್ಲ. ಸೊ ಫಸ್ಟು ನಾನು ಇದೆಲ್ಲ ಗಣಪತಿ ಪೂಜೆ ಮತ್ತು ಲಿಂಗ ಪೂಜೆ ಎಲ್ಲ ಮುಗಿದ ಬಳಿಕ ನೈವೇದ್ಯ ಒಂದು ನಾನು ಮಾಡಬೇಕನ್ನೋದಿತ್ತು. ಹಾಗಾಗಿ ಫಸ್ಟು ನಾನು ಅವತ್ತಿನ ಅಡುಗೆನ ನೈವೇದ್ಯ ಅಂದರೆ ಸತ್ಯನಾರಾಯಣ ಪೂಜೆಗೆ ನಮ್ಮ ಕಡೆ ಎಲ್ಲ ಶಿರ ಎಲ್ಲ ಮಾಡ್ತಾ ಇರ್ತಾರೆ. ಸೊ ಅದನ್ನು ಮಾಡ್ಕೊಂಡಾದ್ಮೇಲೆ ಉಳಿದಿದ್ದೆಲ್ಲ ಮಾಡಿದ್ರೆ ಆಯ್ತು ಅಂಥೇಳಿ ವಿಚಾರ ಮಾಡಿದ್ದೆ. ಸೊ ನಾನು ಇವೆಲ್ಲ ನನ್ನ ಪೂಜೆಗಳ ಮುಗಿದ ಮೇಲೆ ಸತ್ಯನಾರಾಯಣ ಪ್ರಸಾದವನ್ನು ಮಾಡಿ ಆಮೇಲೆ ಪೂಜೆಗೆ ನಾನು ಇವರು ಕುಂತ್ಕೊಂಡ್ವಿ. ಅಮ್ಮ ಮತ್ತು ದೀಪು ಅವರು ಉಳಿದಿದ್ದ ಎಲ್ಲ ಅಡುಗೆನ ಅವರೇ ನೋಡಿಕೊಂಡ್ರು. ಆಮೇಲೆ ನಮ್ಮ ಅತ್ತೆ ಮತ್ತು ನಮ್ಮ ಕಾಕ ಕಾಕುಗೆಲ್ಲ ನಾವು ಕರೆದಿದ್ವಿ ಮನೆಗೆ ಬನ್ನಿ ಅಂಥೇಳಿ. ಅವತ್ತು ಪೂಜೆ ಇದೆ, ತೊಗೊಂಡು ಆ ಪೂಜೆಗೆ ನಮಸ್ಕಾರ ಮಾಡಿ ಪ್ರಸಾದವನ್ನು ತಗೊಂಡು ಹೋಗಿ ಅಂಥೇಳಿ. ಹಾಗೆ ನನ್ನ ಫ್ರೆಂಡ್ಸ್ಗೂ ಕೂಡ ಇನ್ವೈಟ್ ಮಾಡಿದ್ದೆ. ಅವರು ಈವ್ನಿಂಗ್ ಟೈಮಲ್ಲಿ ಬರ್ತೀನಿ ಅಂತ ಹೇಳಿದರು. ಸೊ ಹಾಗಾಗಿ ಮಧ್ಯಾಹ್ನದ ಟೈಮಿಂಗಲ್ಲಿ ನಾವು ಈ ಪೂಜೆನ ಮುಗಿಸ್ಕೊಂಡ್ವಿ. ಈ ಪೂಜೆ ಬಗ್ಗೆ ಹೇಳಬೇಕು ಅಂತಂದರೆ, ನಾನು ಹಿಂದಿನ ದಿವಸ ಎಲ್ಲ ಪ್ರಿಪ್ರೇಷನ್ ಮಾಡ್ತಾ ಇದ್ನಲ್ಲ, ಸೊ ನನಗೆ ತುಂಬ ತಲೆನೋವು ಇತ್ತು ಅವತ್ತು, ತುಂಬಾ ತಲೆನೋವು. ಇದು ನಾಳೆಗೂ ಕಂಟಿನ್ಯೂ ಆದರೆ ಹೇಗೆ ಅಂದರೆ ಪೂಜೆಗೆಲ್ಲ ಹೇಗೆ ಮಾಡೋದು, ಇಷ್ಟೆಲ್ಲ ಪ್ರಿಪ್ರೇಷನ್ ಹೇಗೆ ಮಾಡ್ಕೋದು ಅನ್ನೋ ಅಂಜಿಕೆ ಇತ್ತು. ಹಾಗಾಗಿ ಸಂಡೇ ಇತ್ತು, ಯಾರಾದರೂ ಡಾಕ್ಟರ್ಸ್ ಇರ್ತಾರೆ, ಸೊ ತೋರಿಸ್ಕೊಂಡು ಹೋದ್ವಿ ಅಂದರೆ ಮಾರ್ನಿಂಗ್ ಸ್ವಲ್ಪ ಕೆಲಸ ಎಲ್ಲ ಜಾಸ್ತಿ ಇರುತ್ತೆ ಅಂತ ಹೇಳಿ ಡಾಕ್ಟರ್ಸ್ ಕೂಡ ಹೋದ್ರೂ ಅವತ್ತು ಸಂಡೇ ಇತ್ತು, ಹಾಗಾಗಿ ಯಾರೂ ಡಾಕ್ಟರ್ಸ್ ಇಲ್ಲಾಗಿದ್ದರು. ಆಮೇಲೆ ಮೆಡಿಕಲಲ್ಲಾದರೂ ಯಾವುದಾದ್ರೂ ಟ್ಯಾಬ್ಲೆಟ್ ತೊಗೋಬೇಕು ಅಂತ ಮೆಡಿಕಲ್ಗೆ ಹೋದರು, ಮೆಡಿಕಲ್ಲು ಕ್ಲೋಸ್ ಆಗಿತ್ತು. ನಂಗನ್ನಿಸ್ತು ಹೆಂಗಪ್ಪ ನಾಳೆ ಪೂಜೆಗೆಲ್ಲ ನನ್ನ ತಲೆನೋವು ಕಂಟಿನ್ಯೂ ಆದರೆ ಹೇಗೆ ಪೂಜೆ ಮಾಡೋದು ಅಂತ ಅನ್ಕೊತಾ ಇದ್ದೆ. ಬಟ್ ಆದರೆ ಏನಪ್ಪ ಅಂತಂದರೆ ಮನಸ್ಸಲ್ಲಿ ಒಂದು ನಿರ್ಧಾರ ಮಾಡಿಕೊಂಡೆ. ಅವತ್ತು ಇನ್ನೂ ಒಂದು ಏನಾಯ್ತಪ್ಪ ಅಂತಂದರೆ, ಜೋರಾಗಿ ಮಳೆ ಬರೋದ್ರಿಂದ ತಲೆ ಎಲ್ಲ ತೋರಿಸ್ಕೊಂಡು ಹಾಗೆ ಮಾರ್ಕೆಟಿಂದ ಎಲ್ಲ ಪೂಜೆ ಸಾಮಾನುಗಳನ್ನೆಲ್ಲ ತೊಗೊಂಡು ಬಂದ್ವಿ. ಮನೆಗೆ ಬಂದ ತಕ್ಷಣ ಮಳೆ ನಿಂತ್ಕೊಂಡ್ಬಿಡ್ತು. ಹಾಗೆ ಮಳೆಯಲ್ಲೇ ಎಲ್ಲ ಕಡೆ ಓಡಾಡಿದೆ. ನಂಗನ್ಸ್ತು ಬಂದಮೇಲೆ ಈ ತಲೆನೋವು ಇನ್ನು ತುಂಬಾ ಹೆಚ್ಚಾಗತ್ತೆ, ಕಂಟಿನ್ಯೂ ಆಗತ್ತೆ ಅಂತ ಅಂದ್ಕೊಂಡೆ. ನಾನು ಹಾಗೆ ದೇವ್ರಿಗೆ ಬೇಡ್ಕೊಂಡೆ, ಸತ್ಯನಾರಾಯಣ ಮತ್ತು ಗಣಪತಿಗೆ ಬೇಡ್ಕೊಂಡೆ, ನೀನೇ ಕಡಿಮೆ ಮಾಡಪ್ಪ, ಇದಂತೂ ನನಗೆ ಯಾವುದು ಅಂದರೆ ಟ್ಯಾಬ್ಲೆಟ್ ತೊಗೋದು ಯಾವುದೂ ಕೆಲಸ ಆಗಲಿಲ್ಲ. ಸೊ ಅವತ್ತು ಪೂಜೆಗೆಲ್ಲ ಪ್ರಿಪ್ರೇಷನ್ ಮಾಡೋದು ಇಷ್ಟೆಲ್ಲ ಕೆಲಸ ಇರುತ್ತೆ, ನೀನೇ ಕಡಿಮೆ ಮಾಡು, ನನಗೆ ನೀನೇ ಎನರ್ಜಿ ಕೊಡು ಅಂತ ಮನಸ್ಸಲ್ಲಿ ಬೇಡಿಕೊಂಡು ಹಾಗೆ ಮಲ್ಕೊಂಬಿಟ್ಟೆ ಅವತ್ತು ರಾತ್ರಿ. ಆಮೇಲೆ ಮಾರ್ನಿಂಗ್ ಎದ್ದ ತಕ್ಷಣ ಯಾವುದೇ ತಲೆನೋವು ಇಲ್ಲ, ಏನೂ ಇಲ್ಲ, ತುಂಬ ಮೈಂಡೆಲ್ಲ ರಿಲ್ಯಾಕ್ಸ್ ಆಗಿತ್ತು. ಪೂಜೆ ಮಾಡೋಕ್ಕೂ ತುಂಬ ಎನರ್ಜಿ ಕೂಡ ಬಂದಾಗಿತ್ತು ಅಂತ ಹೇಳ್ಬೋದು. ಸೊ ಹಾಗಾಗಿ ಅವತ್ತಿನ ಡೇ ನನಗೆ ತುಂಬಾ ಖುಷಿ ಅನ್ನಿಸ್ತು. ದೇವರಿಗೆಲ್ಲ ಬೇಡ್ಕೊಂಡಿದ್ದೆ, ಒಂಥರ ಚಮತ್ಕಾರ ಅಂತಲೇ ಹೇಳ್ಬೋದು. ಪ್ರತಿ ಸರ್ತಿ ನಂಗೆ ತಲೆನೋಸ್ಬೇಕಾದ್ರೆ ಅಷ್ಟು ಸರ್ವೇ ಸಾಮಾನ್ಯವಾಗಿ ಕಡಿಮೆ ಆಗ್ತಾನೆ ಇರಲಿಲ್ಲ. ಸೊ ಇವತ್ತಿನ ದಿವ್ಸದ ನನಗೆ ತಲೆನೋವು ಕಡಿಮೆ ಆಗಿದ್ದು ನೋಡಿದರೆ ನಂಗಂತೂ ತುಂಬಾ ಖುಷಿ ಆಯಿತು ಅವತ್ತು ಮಾರ್ನಿಂಗು. ಸೊ ಕಡಿಮೆ ಆಗಿದೆ, ಗಣಪತಿ ಮತ್ತು ನನಗೆ ಸತ್ಯನಾರಾಯಣ ಆಶೀರ್ವಾದ ಮಾಡಿದ್ದಾರೆ ಅಂತ ಅನಿಸ್ತು ನನಗೆ. ಆಮೇಲೆ ಹಾಗೆ ಅಮ್ಮ ಮತ್ತು ದೀಪು ಅಡುಗೆಗೆಲ್ಲ ಪ್ರಿಪೇರ್ ಮಾಡ್ತಾಯಿದ್ರು. ನಾವು ಹೊರಗಡೆ ಸ್ವಾಮಿಗಳಿಗೆ ಪೂಜೆಗೆ ಏನು ಬೇಕು ಅದನ್ನೆಲ್ಲ ಕೊಟ್ಟು ಅವರು ಕೂಡ ಅದನ್ನು ಪ್ರಿಪೇರ್ ಮಾಡ್ತಾಯಿದ್ರು. ಆಮೇಲೆ ಸ್ವಾಮಿಗಳು ಕೆಲವೊಂದು ವಿಷಯಗಳನ್ನು ಪೂಜೆ ಬಗ್ಗೆ ಹೇಳ್ತಾಯಿದ್ರು. ನಾವು ಕೇಳ್ತಾ ಅವ್ರಿಗೆ ಏನೇನು ಬೇಕು ಅದನ್ನೆಲ್ಲ ಕೊಡ್ತಾಯಿದ್ವಿ. ಮಕ್ಕಳು ಅಂದರೆ ದೊಡ್ಡ ಮಗಳು ಮತ್ತು ಸಣ್ಣ ಮಗ ಮಾತ್ರ ಇದ್ದರು ಅವತ್ತು. ದೊಡ್ಡ ಮಗಳಿಗೆ ಸ್ಕೂಲ್ ಇತ್ತು, ಹಾಗಾಗಿ ಅವಳು ಸ್ಕೂಲಿಗೆ ಹೋದಳು. ಆಮೇಲೆ ದೀಪು ಆ ಸೈಡಲ್ಲೆಲ್ಲ ರಂಗೋಲಿ ಹಾಕಲಿಕ್ಕೆ ಹೆಲ್ಪ್ ಮಾಡಿದ್ಲು ಸ್ವಾಮಿಗಳಿಗೆ. ತುಂಬಾ ಚೆನ್ನಾಗಿ ಅವಳಂತೂ ತುಂಬಾ ಚೆನ್ನಾಗಿ ರಂಗೋಲಿನ ಹಾಕ್ತಾಳೆ. ಆ ಚಿಕ್ಕು ಮತ್ತು ಬ್ರದರು ತುಂಬಾ ಓಡಾಡ್ತಾಯಿದ್ರು ಆ ಕಡೆ ಈ ಕಡೆ. ನಮ್ಮ ಚಿಕ್ಕು ಅಂತೂ ಎಷ್ಟು ಕ್ಯೂಟ್ ಆಗಿದ್ದಾನೆ ಇವಾಗ. ಈ ಸತ್ಯನಾರಾಯಣ ಪೂಜೆ ಹೇಗಪ್ಪ ಅಂತಂದರೆ, ನಮಗೆ ಯಾವಾಗ ಜಾಸ್ತಿ ಕಷ್ಟ ಇರುತ್ತೆ ಆವಾಗ ಈ ಪೂಜೆನ ಹಾಕಬೇಕು ಅಂತ ಸ್ವಾಮಿಗಳು ಹೇಳ್ತಾ ಇದ್ದರು. ಅವರು ಪೂಜೆ ಬಗ್ಗೆ ಕೆಲವೊಂದಿಷ್ಟು ಹಾಗೆ ವಿಷಯಗಳನ್ನು ಹೇಳ್ತಾ ಅವರು ಪೂಜೆನ ಮಾಡ್ತಾಯಿದ್ರು. ಅವ್ರಿಗೆ ಹೇಳ್ತಕ್ಕಂಥ ವಿಷಯಗಳು ನಾನು ಮತ್ತೆ ಮುಂದೆ ಯಾವಾಗಲಾದರೂ ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ. ಬಟ್ ಈ ಪೂಜೆ ಹೇಗಿದೆ, ನಾವು ಮಾಡಬೇಕು ಅಂತ ಅಂದ್ಕೊಂಡ್ವಿ ಅಂದರೆ ಮಾಡಲೇಬೇಕು, ಮಾಡಬೇಕು ಮಾಡಬೇಕು ಅಂತಂತೂ ಬಿಡಬಾರ್ದು ಅಂತ ಹೇಳ್ತಾರೆ. ಯಾಕಂದರೆ ನಾನು ಹಾಗೆ ಅಂದ್ಕೊಂಡೆ, ಶ್ರಾವಣ ಮಾಸದಲ್ಲೇ ನಾವು ಈ ಪೂಜೆನ ಹಾಕ್ಕೋಬೇಕು ಅಂದ್ಕೊಂಡಿದ್ವಿ. ಏನೋ ಸ್ವಲ್ಪ ಟೈಮು ಕೂಡಿ ಬರಲಿಲ್ಲ ಅಂತ ಹೇಳ್ಬೋದು. ಹಾಗೆ ಮುಂದೆ ಹಾಕ್ತಾ ಬಂದ್ವಿ. ಮತ್ತು ನಾನು ಇವರು ಕೂಡ ನಿರ್ಧಾರ ಮಾಡಿದ್ವಿ. ಸೊ ಈ ಪೂಜೆನ ಹಾಕಬೇಕು ಅಂದು ಬಿಡಬಾರ್ದು ಅಂಥೇಳಿ ಗಣಪತಿ ಕೂಡಿಸಿದಾಗ ಹಾಕ್ರಿ ಅಂತೇಳಿ ಅಮ್ಮ ಕೂಡ ಹೇಳಿದ್ಲು. ಹಾಗಾಗಿ ನಾವು ಸೋಮವಾರ ದಿವಸ ಇಬ್ಬರು ಮಕ್ಕಳಿಗಂತೂ ರಜೆ ಇತ್ತು, ಒಬ್ಳಿಗೆ ಮಾತ್ರ ಇನ್ಸ್ಪೆಕ್ಷನ್ ಇದೆ ಅಂತೇಳಿ ಅವಳು ಸ್ಕೂಲಿಗೆ ಹೋಗಿದ್ಲು. ಹಾಗಾಗಿ ಅವತ್ತೇ ಹಾಕಿದ್ರೆ ಆಯಿತು ಅಂತೇಳಿ ನಿರ್ಧಾರ ಮಾಡ್ಕೊಂಡ್ವಿ. ಸೊ ಸೋಮವಾರ ದಿವಸ ಪೂಜೆಗೆಲ್ಲ ಪ್ರಿಪೇರ್ ಮಾಡಿಕೊಂಡು ಸತ್ಯನಾರಾಯಣ ಪೂಜೆನ ಮುಗಿಸ್ಕೊಂಡ್ವಿ. ಈ ಪೂಜೆನ ಅತಿ ನಮ್ಮ ಕಷ್ಟ ಬಂದಾಗ ನಾವು ಈ ಪೂಜೆನ ಹಾಕ್ಕೊಂಡ್ರೆ ನಮ್ಮ ಕಷ್ಟಗಳನ್ನೆಲ್ಲ ಸರಾಗವಾಗಿ ನಿವಾರಣೆ ಮಾಡ್ತಾನೆ ಅನ್ನೋದು ತುಂಬ ದೊಡ್ಡ ನಂಬಿಕೆ ಇದೆ. ಎಂಥ ಇದನ್ನ ಪೂಜೆಗೆ ಇಷ್ಟೇ ಆಡಂಬರ ಇದೆ, ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅದೇ ಬೇಕು ಇದು ಬೇಕು ಅಂತೇನಿಲ್ಲ. ನಾವು ಎಷ್ಟು ದುಡ್ಡಿದ್ರೆ ದೊಡ್ಡ ಪ್ರಮಾಣದಲ್ಲೇ ಮಾಡ್ಬೋದು, ದುಡ್ಡಿಲ್ಲಪ್ಪ ನಮಗೆ ಕಷ್ಟ ಇದೆ ಅಂತಂದರೂ ಸಣ್ಣ ಪ್ರಮಾಣದಲ್ಲೂ ಈ ಪೂಜೆನ ಮಾಡಿದರೆ ಆ ನಾರಾಯಣ ಸ್ವಾಮಿ ನಮಗೆ ಫಲವನ್ನು ನೀಡೇ ನೀಡ್ತಾನೆ ಅನ್ನೋದು ನಂಬಿಕೆ ಇದೆ. ಈ ಪೂಜೆಯಲ್ಲಿ ಇನ್ನೂ ಒಂದು ಮೇನ್ ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂತಂದರೆ, ಈ ಪೂಜೆಯನ್ನು ಅಂದರೆ ಅವರು ಹೇಗೆ ಹೇಳ್ತಾರೋ ನಾವು ಹಾಗೆಲ್ಲ ಪೂಜೆನ ಮಾಡ್ತೀವಿ. ಬಟ್ ಮಾಡಿದ ಬಳಿಕ ಅವರು ಸತ್ಯನಾರಾಯಣದ ಕಥೆಯನ್ನು ಹೇಳ್ತಾರೆ. ಸೊ ಆ ಕಥೆಯನ್ನು ನಾವು ಯಾರು ಅಂದರೆ ಗಮನವಿಟ್ಟು ನಾವು ಆ ಕಥೆಯನ್ನು ಕೇಳಿದರೆ ಸಾಕು, ಎಷ್ಟೋ ಪುಣ್ಯ ಸಿಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಸೊ ಆ ಕಥೆಯನ್ನು ಮಾತ್ರ ಯಾವಾಗಲೂ ಯಾರಾದರೂ ಕರೆದ್ರೆ ಸಾಕು, ಆ ಕಥೆಯನ್ನು ಕೇಳಲಿಕ್ಕೆ ಹೋದರೆ ನಮಗೆ ಎಷ್ಟೋ ಪುಣ್ಯ ಲಭಿಸುತ್ತೆ ಅನ್ನೋದು ನಂಬಿಕೆ ಇದೆ. ಸೊ ಇನ್ನೊಬ್ಬರ ಮನೆಯಲ್ಲೇ ಹಾಕಲಿ, ನಮ್ಮ ಮನೆಯಲ್ಲೇ ಹಾಕಲಿ, ಯಾರಲ್ಲಿ ಎಲ್ಲಿಯಾದರೂ ಹಾಕಲಿ, ಸತ್ಯನಾರಾಯಣ ಪೂಜೆ ಇದೆ ಅಂಥೇಳಿ ನಮಗೆ ಏನಾದರೂ ಇನ್ವೈಟ್ ಅಂತ ಬಂದರೆ ನಾವು ಅದನ್ನು ತಪ್ಪಿಸಲೇಬಾರ್ದು. ಆ ಸಮಯಕ್ಕೆ ಅಲ್ಲಿ ಹೋಗಿ ಆ ಪ್ರಸಾದವನ್ನು ತಗೊಂಡು, ನಿಮಗೆ ತುಂಬ ಸಮಯ ಇದ್ದರೆ ಆ ಸತ್ಯನಾರಾಯಣ ಕಥೆಯನ್ನು ಕೇಳಿದರೆ ನಮ್ಮ ಎಷ್ಟೋ ಪಾಪಗಳು ಪರಿಹಾರ ಆಗತ್ತೆ. ಸ್ವಾಮಿಗಳು ಹೇಗೆ ಹೇಗೆ ಹೇಳ್ತಾಯಿದ್ರು ಹಾಗಾಗಿ ಪೂಜೆ ಮಾಡ್ತಾ ನಾವು ಪೂಜೆನ ಮುಗಿಸ್ಕೊಂಡ್ವಿ. ಹಾಗೆ ಸಂಜೆ ನನ್ನ ಫ್ರೆಂಡ್ಸ್ಗೂ ಕೂಡ ಇನ್ವೈಟ್ ಮಾಡಿದೆ, ಅವರು ಬರ್ತೀನಿ ಅಂತ ಹೇಳಿದರು. ಅವ್ರಿಗೋಸ್ಕರ ವೆಯ್ಟ್ ಕೂಡ ಮಾಡ್ತಾಯಿದ್ದೆ. ಆಮೇಲೆ ಈ ಪೂಜೆ ಎಲ್ಲ ಮುಗಿದ ಬಳಿಕ ನಮ್ಮ ಅತ್ತೆ ಮತ್ತು ನಮ್ಮ ಕಾಕಾರು ಎಲ್ಲರೂ ಬಂದು ನಮಸ್ಕಾರ ಮಾಡಿ ಪ್ರಸಾದವನ್ನು ತೊಗೊಂಡು ಹೋದರು. ಹಾಗೆ ಅಮ್ಮ ಮತ್ತು ಬ್ರದರು ಚಿಕ್ಕು ಮನೆ ತುಂಬ ಎಲ್ಲ ಓಡಾಡ್ಕೊತ ಮನೆಯೆಲ್ಲ ತುಂಬಿದ ಹಾಗೆ ತುಂಬಾ ನನಗೆ ಚೆನ್ನಾಗಿ ಅನಿಸ್ತು. ಈ ಹಬ್ಬದ ದಿನಗಳಲ್ಲಿ ಏನೋ ಏನೋ ನನಗಂತೂ ಮನೆಯಲ್ಲೆಲ್ಲ ತುಂಬ ಓಡಾಡಿಕೊಂಡು ಈ ಥರ ಪೂಜೆಗಳು, ಮನೆಗೆ ಬರುವಂಥ ಅತಿಥಿಗಳು ಇವ್ರನ್ನೆಲ್ಲ ನೋಡ್ತಾ ಈ ಹಬ್ಬವನ್ನು ಆಚರಿಸಿದ್ರಂತೂ ನನಗೂ ತುಂಬಾ ಖುಷಿ ಅನಿಸುತ್ತೆ ಅಂತ ಹೇಳ್ಬೋದು. ಗುರುಜಿಯವರು ಹೇಗೆ ಹೇಳ್ತಾ ಇದ್ರು ಹಾಗೆ ನಾವು ಪೂಜೆನ ಮುಗಿಸ್ಕೊಂಡ್ವಿ. ಪೂಜೆ ಕತೆ ಎಲ್ಲ ಹೇಳಬೇಕಾದ್ರೆ ಗಣಪತಿ ಮೇಲಿಂದ ಹೂವು ಎರಡೂ ಸೈಡಿಂದ ಹೂವು ಬಿತ್ತು ಅಂತ ಹೇಳ್ಬೋದು. ಸೊ ನಾವು ಮಾಡಿದ ಪೂಜೆ ಫಲಿಸ್ತು ಅನ್ನೋ ಒಂಥರ ಖುಷಿ ಅಂತೂ ಮನಸ್ಸಲ್ಲಿ ತುಂಬಾ ಇತ್ತು. ಪಪ್ಪ ಕೂಡ ಚಿಕ್ಕು ಜೊತೆ ತುಂಬಾ ಅಲ್ಲಿ ಕುಂತ್ಕೊಂಡು ಆ ಕಥೆನ ಕೇಳಿ ಪೂಜೆಗೆ ಟೈಮನ್ನು ಸ್ಪೆಂಡ್ ಮಾಡಿದರು ಅಲ್ಲಿ. ಆಮೇಲೆ ನಾವು ಚಿಕ್ಕು ಜೊತೆ ತಗೊಂಡು ಫೋಟೋಗಳನ್ನೆಲ್ಲ ತಕ್ಕೊಂಡ್ವಿ. ಆಮೇಲೆ ಅಷ್ಟರು ಮನೆಯವರೆಲ್ಲ ಸರಿ, ಅಂದರೆ ಅಮ್ಮ ಮತ್ತು ದೀಪು ಎಲ್ಲ ಅಡುಗೆ ಮಾಡ್ತಾಯಿದ್ರಲ್ಲ, ಹಾಗೆಲ್ಲ ಅವ್ರನ್ನೂ ಸ್ವಲ್ಪ ಹೊತ್ತು ಅದು ಅಡುಗೆ ಮಾಡೋದೆಲ್ಲ ಸ್ಟಾಪ್ ಮಾಡಿ ಮನೆಯವರಷ್ಟರು ಎಲ್ಲ ಸೇರಿಕೊಂಡು ಆರತಿಯನ್ನು ಮಾಡಿ ಆ ಪೂಜೆಯನ್ನು ಮುಗಿಸ್ಕೊಂಡ್ವಿ. ಆಮೇಲೆ ಒಬ್ಬೊಬ್ಬರಾಗಿ ಆರತಿಯನ್ನು ಮಾಡಿ ಅಕ್ಷತೆ ಕಾಳನ್ನು ಹಾಕಿ ನೈವೇದ್ಯ ಎಲ್ಲ ಮಾಡಿದ ಬಳಿಕ ಅಭಿಷೇಕವನ್ನು ತೊಗೊಂಡು ಪ್ರಸಾದ ತಗೊಂಡು ಅಷ್ಟರು ನಮ್ಮ ಅತ್ತೆ, ನಮ್ಮ ಕಾಕುಗಳು ಯಾರ್ಯಾರು ಬಂದಿದ್ರಲ್ಲ ಅವರೆಲ್ಲರೂ ಆಶೀರ್ವಾದ ಮಾಡಿಕೊಂಡ್ರು. ನಮ್ಮ ಸೋನು ಕೂಡ ಪೂಜೆಗೆ ಅವನು ಜಾಸ್ತಿ ಫೋಟೋ ವಿಡಿಯೋದಲ್ಲಿ ಬರೋದಕ್ಕೆ ತುಂಬ ಇಂಟ್ರೆಸ್ಟ್ ಪಡೋದಿಲ್ಲ. ಸೊ ನಾನೇ ಜಬರ್ದಸ್ತಿ ಮಾಡಿ ಅವನಿಗೆ ಕೂಡಿಸಿ ನಾನೇ ಕೆಲವೊಂದಿಷ್ಟು ವಿಡಿಯೋ ಮತ್ತು ಫೋಟೋಗಳನ್ನು ತೆಕ್ಕೊಂಡೆ. ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ದ. ಆಮೇಲೆ ಎಲ್ಲರೂ ಇದೆಲ್ಲ ಪೂಜೆ ಎಲ್ಲ ಮುಗಿದ ಬಳಿಕ ಸ್ವಾಮಿಗಳು ಊಟ ಮಾಡಿದ ಮೇಲೆ ನಾವು ಎಲ್ಲರೂ ಮನೆಯವರು ಊಟನ ಮುಗಿಸ್ಕೊಂಡ್ವಿ. ಬೆಳಗ್ಗೆ ಅಮ್ಮ ಮತ್ತು ದೀಪು ಎಲ್ಲ ಅಡುಗೆ ಮಾಡ್ತಾಯಿದ್ರಲ್ಲ, ಸೊ ಹಾಗಾಗಿ ಅಡುಗೆ ಮಾಡಬೇಕಾದ್ರೆ ಅವಳಿಗೆ ಸ್ಯಾರಿ ಉಟ್ಕೋದು ಕಂಫರ್ಟೇಬಲ್ ಆಗೋದಿಲ್ಲ ಅಂಥೇಳಿ ಅವಾಗ ಉಟ್ಕೊಂಡಿಲ್ಲಾಗಿಲ್ಲ. ಆಮೇಲೆ ಪೂಜೆ ಎಲ್ಲ ಮುಗಿದ ಬಳಿಕ ಸ್ಯಾರಿ ಉಟ್ಕೊಂಡ್ಬಂದು ಆರತಿ ಎಲ್ಲ ಮಾಡಿ ಅವಳು ಕೂಡ ದೇವರಿಗೆ ನಮಸ್ಕಾರ ಮಾಡಿದ್ಲು. ಆಮೇಲೆ ನನ್ನ ಚಿಕ್ಕ ಮಗಳು ಮನೇಲಿದ್ದರೆ ಸಾಕು, ಇಂಥ ಫಂಕ್ಷನ್ಗಳಲ್ಲೆಲ್ಲ ಎಲ್ಲ ಈಗ ಅಡುಗೆ ಮಾಡಿದ್ದೆಲ್ಲ ನೀಡುವುದು, ಅವರಿಗೆ ಊಟಕ್ಕೆ ಬಡಿಸೋದಂದರೆ ಅವಳಿಗೆ ತುಂಬಾ ಇಷ್ಟ. ಸೊ ಹಾಗಾಗಿ ಅವಳಿದ್ದರೆ ನನಗೆ ಇದೊಂದು ಕೆಲಸ ತುಂಬಾ ಹೆಲ್ಪ್ ಅಂತ ಹೇಳ್ಬೋದು. ಅವಳು ಚಿಕ್ಕವಳಿದ್ದಾಗಿಂದಲೂ ತಾನೇ ಓಡಾಡ್ತಾ ಇರ್ತಾಳೆ. ಯಾವುದಾದ್ರೂ ಫಂಕ್ಷನ್ ಇದ್ದರೆ ಸಾಕು, ಅಮ್ಮ ನಾನು ನೀಡ್ತೀನಿ ನಾನು ನೀಡ್ತೀನಿ ಅಂತ ಓಡಾಡ್ತಾ ಇರ್ತಾಳೆ. ಸೊ ಹಾಗಾಗಿ ಅವತ್ತು ಎಷ್ಟೋ ನನ್ನ ಕೆಲಸದಲ್ಲಿ ಅವಳು ಹೆಲ್ಪ್ ಮಾಡಿದ್ಲು ಅಂತ ಹೇಳ್ಬೋದು. ಆಮೇಲೆ ಚಿಕ್ಕು ಅಂತೂ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಎಲ್ಲ ಕಡೆ ಓಡಾಡ್ತಾ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ದ. ಅವನದಂತೂ ತುಂಬಾ ಮೆಮೊರಿ ಅಂತ ಹೇಳ್ಬೋದು. ಪ್ರತಿಯೊಂದು ವಿಡಿಯೋದಲ್ಲಿ ಒಂದು ಏನಾದರೂ ಒಂದು ಕ್ಯೂಟ್ತನ ಮಾಡ್ತಾನೆ ಇರ್ತಾನೆ. ಆಮೇಲೆ ನಾನು ಎಲ್ಲರದು ಊಟ ಮುಗಿದ ಬಳಿಕ ನಾನು ದೀಪು ಕೂಡ ಊಟನ ಮುಗಿಸ್ಕೊಂಡ್ವಿ. ಪೂಜೆ ಎಲ್ಲ ಆದಮೇಲೆ ಇವರೆಲ್ಲ ಶಾಪ್ಗೆಲ್ಲ ಹೋದರು. ಅಂದರೆ ಬೆಳಗ್ಗೆಯಿಂದ ಮನೆಯಲ್ಲೇ ಇದ್ರಲ್ಲ, ಸೊ ಹಾಗಾಗಿ ಪೂಜೆ ಮತ್ತು ಊಟ ಎಲ್ಲ ಮುಗಿದ್ಮೇಲೆ ಶಾಪ್ ಕಡೆ ಹೋದರು ಅವರು. ನಾನು ನನ್ನ ಫ್ರೆಂಡ್ಸ್ ಎಲ್ಲ ಇನ್ವೈಟ್ ಮಾಡಿದ್ದೆ ಅಲ್ಲ, ಸೊ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ಅವರು ಕೂಡ ಬಂದರು ಈವ್ನಿಂಗ್ ಹೊತ್ತಿಗೆ. ಸೊ ಅವರು ಒಬ್ಬೊಬ್ಬರಾಗಿ ಆರತಿಯನ್ನು ಮಾಡಿ ಅಕ್ಷತೆ ಹಾಕಿ ಪ್ರಸಾದವನ್ನು ತಿಂತಾ ಕುಂತರು. ಇವಳು ಮಗಳ ಫ್ರೆಂಡು, ಅವರು ಕೂಡ ಆರತಿಯನ್ನು ಮಾಡಿ ಅಕ್ಷತೆ ಹಾಕಿದರು. ನಾವು ಮಕ್ಕಳಿಗೆ ಈ ಥರ ಎಲ್ಲ ಹೇಳ್ತಾ ಇದ್ವಿ ಅಂತಂದರೆ ಅವ್ರಿಗೂ ಪೂಜೆ ಬಗ್ಗೆ ತುಂಬಾ ಮಾಹಿತಿ ಇರುತ್ತೆ ಅಂತ ಹೇಳ್ಬೋದು. ನಮ್ಮ ಬ್ರದರ್ ಕೂಡ ಬಂದಿದ್ದ. ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿದರೆ ಸಾಕು, ನಾವು ಏನೇನು ಮಾಡ್ತೀವಿ, ಏನೇನು ಮಾತಾಡ್ತೀವಿ, ಅದು ಟೈಮ್ ಹೇಗೆ ಹೋಗುತ್ತೆ ಅನ್ನೋದು ಗೊತ್ತಾಗಿಲ್ಲ. ಅವ್ರು ಬಂದ ಮೇಲೆ ಅಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಅಂತ ಹೇಳ್ಬೋದು. ಹಾಗೆ ಅವ್ರ ಜೊತೆ ಫೋಟೋಗಳನ್ನು ವಿಡಿಯೋಗಳನ್ನು ಮಾಡ್ಕೊಂಡ್ವಿ. ಸೊ ಅದನ್ನು ಅಪ್ಲೋಡ್ ಮಾಡಿದ್ದೀನಿ ಇಲ್ಲಿ. ಸೊ ಅವ್ರು ಬಂದರೆ ಅಷ್ಟೊಂದು ಖುಷಿ ಆಗ್ಬಿಡತ್ತೆ, ಹೆಂಗೆ ಟೈಮ್ ಹೋಗುತ್ತೆ, ಏನು ಮಾತಾಡ್ತೀವಿ ಅನ್ನೋದು ಗೊತ್ತಿರೋದಿಲ್ಲ. ಅಷ್ಟೊಂದು ಟೈಮ್ ಹೇಗೆ ಹೋಗುತ್ತೆ ಅನ್ನೋದು ಗೊತ್ತಾಗೋದಿಲ್ಲ, ಅಷ್ಟೊಂದು ಖುಷಿ ಆಗುತ್ತೆ ನಂಗಂತೂ. ಆಮೇಲೆ ನಮ್ಮ ಏರಿಯಾದಲ್ಲಿ ಅಲ್ಲಿ ಹೊರಗಡೆ ಬಂದು ಗಣಪತಿಯನ್ನು ಕೂರಿಸಿದ್ದೀವಿ. ಸೊ ಅಲ್ಲಿ ಕೂಡ ಹೋಗಬೇಕು. ಮನೆಯಲ್ಲೆಲ್ಲ ಮುಗಿಸ್ಕೊಂಡ್ವಿ. ಆಮೇಲೆ ಅಲ್ಲಿ ಹೊರಗಡೆ ಗಣಪತಿಯನ್ನು ಕೂರಿಸಿದ್ರಲ್ಲ ನಮ್ಮ ಏರಿಯಾದಲ್ಲಿ, ಅಲ್ಲಿ ಕೂಡ ಹೋಗಿ ನಮಸ್ಕಾರ ಮಾಡೋಣ ಅಂಥೇಳಿ ಅಷ್ಟರು ಮತ್ತು ಅಲ್ಲಿ ಹೋಗಿ ನಮಸ್ಕಾರ ಮಾಡಿ ಫೋಟೋಗಳನ್ನೆಲ್ಲ ತಗೊಂಡ್ವಿ. ಸೊ ಆ ಡೇದು ಎಲ್ಲ ಕಂಪ್ಲೀಟ್ ಆಯಿತು ಅಂತ ಹೇಳ್ಬೋದು. ಇದು ನೆಕ್ಸ್ಟ್ ಡೇದು, ಅಂದರೆ ನಾಲ್ಕನೇ ದಿವಸದ್ದು vlog ಆಗಿರುತ್ತೆ. ಸೊ ಇದು ನಾನು ಹೇಗೆ ವಿಡಿಯೋ ಮಾಡ್ಕೊಂಡಿದ್ದೀನಪ್ಪ ಅಂತಂದರೆ, ಗಣಪತಿ ಕೂರಿಸಿದ ದಿನ ಹೇಳ್ಕೊಂಡು ವಿಸರ್ಜನೆವರೆಗೂ ನಾವು ಏನೇನೆಲ್ಲ ಮಾಡಿದ್ವಿ ಅನ್ನೋದನ್ನು ಇದರಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಫೋರ್ತ್ ಡೇ ಗೌರಿ ಆಹ್ವಾನ ನಮ್ಮ ಕಡೆ. ನಿಮ್ಮ ಕಡೆ ಎಲ್ಲ ಹೇಗಿರುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ನಮ್ಮ ಕಡೆ ನಾಲ್ಕನೇ ದಿವಸಕ್ಕೆ ಗೌರಿ ಆಹ್ವಾನವನ್ನು ಮಾಡ್ಕೊತಾರೆ. ಹಾಗಾಗಿ ಅವತ್ತು ನಾವು ಗೌರಿನ ಕೂರಿಸೋದಕ್ಕೆ ಹೊಳೆಗೆ ಹೋಗಿ ನೀರನ್ನು ತೊಗೊಂಬರ್ತಾರೆ. ನಮ್ಮ ಕಡೆ ಹೊಳೆ ಎಲ್ಲ ದೂರ ಇರೋದ್ರಿಂದ ನಾವು ಇರೋ ಬೋರನ್ನೇ ಅಲ್ಲಿ ನಾವು ಮನೆಗೆ ಬೋರ್ ಹಾಕ್ಸಿರ್ತೀವಲ್ಲ, ಸೊ ಅಲ್ಲಿಂದಾನೇ ನೀರನ್ನು ತೊಗೊಂಡು, ಅಂದರೆ ಪೂಜೆ ಮಾಡಿ ಅಲ್ಲಿಂದನೇ ನೀರು ತೊಗೊಂಬಂದು ಗೌರಿಯನ್ನು ಆಹ್ವಾನ ಮಾಡ್ಕೊತೀವಿ. ಸೊ ಆ ಪೂಜೆನೆಲ್ಲ ಮಾಡ್ತಾಯಿದ್ವಿ. ಗೌರಿ ಆಹ್ವಾನಕ್ಕೆ ಯಾವ ಥರದ ಎಲೆಗಳೆಲ್ಲ ಬೇಕು ಅನ್ನೋದನ್ನು ಮೊದಲೇ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ವಿ. ಅಂದರೆ ಹೂವಿಂದು ಹಣ್ಣಿಂದು ಎಲ್ಲ ದೊಡ್ಡ ದೊಡ್ಡದಾಗಿ ಸ್ವಲ್ಪ ಟೊಂಗೆಗಳಾಗಿರಬೇಕು, ಅವನ್ನ ಕಟ್ ಮಾಡಿ ಇಟ್ಕೊಂಡು ಅವನ್ನ ಎಲ್ಲ ಒಂದು ಶೂಡಾಗಿ ಮಾಡ್ಕೋಬೇಕು. ಅವನ್ನ ಕಟ್ಟಿ ಆದಮೇಲೆ ಅವನ್ನೆಲ್ಲ ತೊಗೊಂಡು ಅಲ್ಲಿ ನಾವು ಎಲ್ಲಿ ಪೂಜೆ ಮಾಡ್ತೀವಿ ಅಲ್ಲಿ ತೊಗೊಂಡು ಹೋಗಿ ಒಂದು ಸಣ್ಣ ಚಿಕ್ಕ ಚಿಕ್ಕದಾಗಿರುವ ಸ್ವಲ್ಪ ಒಂದು 5 ಕಲ್ಲುಗಳನ್ನು ತೊಗೊಂಡು ಪೂಜೆ ಮಾಡಿ ಆ ಕಳಸದಲ್ಲಿ ನೀರು ಹಾಕ್ತೀವಲ್ಲ, ಆ ಕಳಸದಲ್ಲಿ ಅವನನ್ನು ಹಾಕಿ ಅದರ ಮೇಲೆ ಆ ಶೂಡು ಮಾಡ್ಕೊಂಡಿರ್ತೀವಲ್ಲ ಅದನ್ನು ಇಟ್ಕೊಂಡು ಗೌರಿಯನ್ನು ಆಹ್ವಾನ ಮಾಡಿಕೊಂಡು ಮನೆಗೆ ಬರಬೇಕು. ನಮ್ಮ ಅಕ್ಕ ಮತ್ತು ಚಿಕ್ಕಮ್ಮಂದಿರೆಲ್ಲ ಮಹಾರಾಷ್ಟ್ರದಲ್ಲಿದ್ದಾರೆ. ಅವರಂತೂ ಅಲ್ಲಿ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಮಾಡ್ತಾರೆ ಗೌರಿ ಪೂಜೆನ. ಅವತ್ತಿನ ಡೇ ಎಲ್ಲ ತುಂಬಾ ರೆಡಿ ಆಗೋದು, ಹೊಳೆಗೆಲ್ಲ ಹೋಗೋದು, ಅಲ್ಲಿ ಪೂಜೆ ಮಾಡಿ ನೀರು ತುಂಬ್ಕೊಂಬಂದು ಒಂಥರ ಪಗಡೆ ಆಟ ಎಲ್ಲ ಆಡೋದು, ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಇಲ್ಲಿಕ್ಕಿಂತ ಅಲ್ಲಿ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರೆ. ಸೊ ಪೂಜೆ ಎಲ್ಲ ಮುಗಿದ ಬಳಿಕ ಒಬ್ಬೊಬ್ಬರಾಗಿ ಕಳಸವನ್ನು ತೊಗೊಂಡು ಮನೆಗೆ ಹೋದ್ವಿ. ಫಸ್ಟು ನಾನು ಅಮ್ಮನ ಮನೆಗೆ ತೊಗೊಂಡು, ಅಂದರೆ ಮನೆ ಹೆಣ್ಮಕ್ಳಾದವರು ಗೌರಿಯನ್ನು ತೊಗೊಂಡು ಆಹ್ವಾನ ಮಾಡಬೇಕು ಅನ್ನೋದಿರುತ್ತೆ. ಸೊ ಫಸ್ಟು ನಾನು ಗೌರಿಯನ್ನು ತೊಗೊಂಡು ಅಮ್ಮನ ಮನೆಗೆ ಹೋಗಿ ಅಲ್ಲಿ ಸ್ಥಾಪನೆ ಮಾಡಿದ ಬಳಿಕ ಆಮೇಲೆ ದೀಪು ತೊಗೊಂಡು ಬಂದು ನಮ್ಮ ಮನೆಯೊಳಗೆ ಆಹ್ವಾನ ಮಾಡ್ಕೊಂಡ್ವಿ ಗೌರಿನ. ಸೊ ಅವೆಲ್ಲ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಮಗಳು ಮಾಡಿದ್ಲಂದು, ಅವಳದು ಮಗಳದು ಅವತ್ತು ರಜೆ ಇತ್ತು ಸ್ಕೂಲಿಗೆ. ಸೊ ಹಾಗಾಗಿ ಅವಳೇ ವಿಡಿಯೋಗಳನ್ನೆಲ್ಲ ಮಾಡಿದ್ದು. ಸೊ ತುಂಬಾ ಚೆನ್ನಾಗಿತ್ತು. ಈ 4 ದಿನ ಹೇಗೆ ಹೋತು, ಹೇಗೆ ನಾವು ಯಾವ ಥರ ಎಲ್ಲ ಪೂಜೆ ಮಾಡಿದ್ವಿ, ದಿನಗಳು ಹೇಗೆ ಹೋಯಿತು ಅನ್ನೋದೇ ಗೊತ್ತಾಗಲೇ ಇಲ್ಲ. ಸೊ ಮಾಡ್ತಾ ಮಾಡ್ತಾ ಅಂದರೆ ಗಣಪತಿ ಆಹ್ವಾನದಿಂದ ನಾವು ಮಾಡ್ತಾ ಬಂದಿರತಕ್ಕಂಥ ದಿನಗಳನ್ನು ನಾವು ಇವತ್ತು ನಾಲ್ಕನೇ ದಿವ್ಸಕ್ಕೆ ಬಂದ್ವಿ ಅಲ್ಲ. ಸೊ 4 ದಿನ ಆಯಿತಾ ಗಣಪತಿ ಕೂರಿಸಿ ಅಂತ ಈ ಥರ ಎಲ್ಲ ಅನಿಸ್ತಾ ಇತ್ತು. ಇನ್ನೂ ಒಂದು ವಿಷಯ ಏನಪ್ಪ ಅಂತಂದರೆ, ಈಗ ನಾವೆಲ್ಲ ಸತ್ಯನಾರಾಯಣ ಪೂಜೆ ಆಯಿತು, ಹೋಮಗಳಾಯ್ತು, ಹವನಗಳನ್ನು ಇವನ್ನೆಲ್ಲ ಮಾಡ್ತಾ ಇರ್ತೀವಲ್ಲ ಮನೆಯಲ್ಲಿ. ಸೊ ವರ್ಷದಲ್ಲಿ ಒಮ್ಮಾದರೂ ಈ ಥರ ಎಲ್ಲ ನಾವು ಹೋಮ ಆಯಿತು, ಯಾವುದಾದ್ರೂ ಪೂಜೆಗಳನ್ನು ಹಾಕೋದಾಯಿತು ಮಾಡಲೇಬೇಕು. ಯಾಕಪ್ಪ ಅಂತಂದರೆ ನಮ್ಗೆ ಗೊತ್ತಿಲ್ಲದೇನೋ ಗೊತ್ತಿದ್ದು ಯಾವುದಾದ್ರೂ ತಪ್ಪುಗಳನ್ನು ಮಾಡ್ತಾನೆ ಇರುತ್ತೆ. ಅಂದರೆ ಏನೋ ತಪ್ಪುಗಳು ಆಗ್ತಾ ಇರುತ್ತೆ, ನಾವು ಮಾಡೋದ್ರಲ್ಲಿ ಏನಾದರೂ ಸರಿ ಇರೋದಿಲ್ಲ. ಸೊ ಅಂಥದ್ರಲ್ಲಿ ನಾವು ಈ ಥರ ಪೂಜೆಗಳನ್ನು ಹಾಕ್ಕೊಂಡ್ವಿ ಅಂತಂದರೆ ನಾವು ಏನೋ ಮಾಡಿದ ತಪ್ಪುಗಳನ್ನೇ ಇರಲಿ, ನಮ್ಮ ಮನೆಯಲ್ಲಿ ಏನಾದರೂ ನೆಗೆಟಿವ್ ಎನರ್ಜಿ, ದುಷ್ಟಶಕ್ತಿ ಏನಾದರೂ ಇದ್ದರೆ ಇದರಿಂದ ಪರಿಹಾರ ಆಗತ್ತೆ. ಸೊ ಅವಾಗವಾಗ ಪೂಜೆಗಳನ್ನು ಹಾಕೋದು ಮಾತ್ರ ಮರೀಲೇಬೇಡಿ. ಸೊ ಇದು ನನ್ನ ಸಜೆಷನ್ ಅಂತ ಕೂಡ ತಿಳ್ಕೊಬೋದು ನೀವು. ಆಮೇಲೆ ದೀಪು ಕೂಡ ಗೌರಿನ ತಗೊಂಡು ನಮ್ಮ ಮನೆಗೆ ಬಂದಳು. ಸೊ ಅವಳಿಗೆ ಅವತ್ತು ತುಂಬಾ ಕೆಲಸ ಆಗಿತ್ತು, ಚಿಕ್ಕು ಕೂಡ ತುಂಬಾ ಕಾಡ್ತಾ ಇದ್ದ. ಸೊ ಹಾಗಾಗಿ ಅಕ್ಕ ನನ್ನ ಡ್ರೆಸ್, ಹೊಸ ಡ್ರೆಸ್ ಇದೆ ಅದನ್ನೇ ಹಾಕ್ಕೊತೀನಿ, ಸ್ಯಾರಿ ಎಲ್ಲ ಉಟ್ಕೋದಿಲ್ಲ ಅಂತಂದ್ಲು. ಸೊ ಇರಲಿ ಅಂಥೇಳಿ ನಾನು ಅವಳಿಗೆ ಹೇಳಿದೆ. ಸೊ ನಾವಿಬ್ಬರೂ ಸೇರಿ ಗೌರಿ ಆಹ್ವಾನವನ್ನು ತುಂಬ ಚೆನ್ನಾಗಿ ಮಾಡ್ಕೊಂಡ್ವಿ. ನಿಮಗೂ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಪ್ರತಿ ವರ್ಷ ಮೂರನೇ ದಿವಸಕ್ಕೆ ಬರ್ತಾ ಇತ್ತು ಗೌರಿ ಆಹ್ವಾನ, ಈ ಸರಿ ನಾಲ್ಕನೇ ದಿವಸಕ್ಕೆ ಇತ್ತು. ಸೊ ಮಂಗಳವಾರ ದಿವಸ ಗೌರಿ ಆಹ್ವಾನ ಇರೋದ್ರಿಂದ ಅವತ್ತು ನಾವು ಈಗ ನಾಲ್ಕನೇ ದಿವಸಕ್ಕೆ ಗೌರಿ ಆಹ್ವಾನವನ್ನು ಮಾಡ್ಕೊಂಡ್ವಿ. ಆಮೇಲೆ ಹಾಗೆ ಕೆಲವೊಂದಿಷ್ಟು ಫೋಟೋಗಳನ್ನು, ವಿಡಿಯೋಗಳನ್ನು ಮಾಡ್ಕೊಂಡ್ವಿ. ಅವತ್ತಿನ ದಿನ ಗೌರಿ ಆಹ್ವಾನ ಮಾಡಿದ ದಿವಸ ನೈವೇದ್ಯಕ್ಕೆ ಅಂಥೇಳಿ ರೊಟ್ಟಿ ಮತ್ತು ಪಲ್ಯನ ಮಾಡೋದಿರುತ್ತೆ. ಸೊ ಯಾವ್ದು ಬೇಕಾದರೂ ಪಲ್ಯನ ಮಾಡ್ಬೋದು. ಮೆಂತೆ ಪಲ್ಯ ಆಯಿತು, ಪುಂಡಿ ಪಲ್ಯ ಆಯಿತು, ಯಾವ್ದು ಬೇಕಾದರೂ ಮಾಡ್ಬೋದು. ನಾವು ಅವತ್ತು ಮೆಂತೆ ಪಲ್ಯ ಮತ್ತು ರೊಟ್ಟಿ ಪುಂಡಿ ಪಲ್ಯನ ಅಮ್ಮ ಮಾಡಿದರು. ಅದನ್ನು ನೈವೇದ್ಯ ಮಾಡಿ ಗೌರಿ ಆಹ್ವಾನನ ಅವತ್ತಿನ ದಿವಸದ್ದು ಕಂಪ್ಲೀಟ್ ಮಾಡ್ಕೊಂಡ್ವಿ. ಗೌರಿ ಪೂಜೆನ ಮರುದಿವಸ ಹೇಗೆ ಮಾಡಬೇಕಪ್ಪ ಅಂತಂದರೆ, ಕಳಸದಲ್ಲಿರುವ ಹಳ್ಳಗಳನ್ನು ತೆಗೆದು, ಆ ಶೂಡನ್ನು ತೆಗೆದು ಮರದಲ್ಲಿ ಹಾಕಬೇಕು. ಮರದಲ್ಲಿ ಹಾಕಿ ಅವನಿಟ್ಟು ಪೂಜೆ ಮಾಡಿ ಅವತ್ತು ಆ ಗೌರಿಗೆ ನಾವು ಅಂದರೆ ವರ್ಷದಲ್ಲಿ ಒಮ್ಮೆ ತವ್ರ ಮನೆಗೆ ಬಂದಿರ್ತಾಳೆ ಅನ್ನೋದು ನಂಬಿಕೆ ಇದೆ. ಸೊ ಹಾಗಾಗಿ ಅವಳಿಗೆ ಉಡೇಕಿ ಕೂಡ ಹಾಕಬೇಕು. ಉಡೇಕಿಗೆ ನೀವು ಬ್ಲೌಸ್ ಪೀಸು, ಕಾಯಿ, ಗೋಧಿ ಉಡೇಕಿ ಹಾಕ್ಬೋದು ಅಥವಾ ಅಕ್ಕಿಯಿಂದನೂ ಕೂಡ ಹಾಕ್ಬೋದು. ನಿಮ್ಮ ಕಡೆ ಹೇಗಿರುತ್ತೋ ಹಾಗೆ ಅದಕ್ಕೆ ಅವ್ರಿಗೆ ಉಡೇಕಿಯನ್ನು ಹಾಕಿ ಅವತ್ತಿನ ಪೂಜೆನ, ಗೌರಿ ಪೂಜೆಯನ್ನು ಮುಗಿಸ್ಕೋಬೇಕು. ಅವತ್ತು ನೈವೇದ್ಯಕ್ಕೆ ಹೋಳಿಗೆಯನ್ನು ಮಾಡಬೇಕು.
घागरिया जय देव जय देव।
ಹಾಗೆ ಪೂಜೆ ಎಲ್ಲ ಕಂಪ್ಲೀಟ್ ಆದ ಬಳಿಕ ನಾನು ಹಾಗೆ ಒಂದು ವಿಡಿಯೋ ಮಾಡ್ಕೊಂಡಿದ್ದೆ. ಆ ವಿಡಿಯೋನ ಇದರಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಈವ್ನಿಂಗ್ ಹೊತ್ತಿಗೆ ವಿಸರ್ಜನೆ ಟೈಮ್ ಒಂದು ಫಿಫ್ತ್ ಡೇ ಮರುದಿವ್ಸ, ಅಂದರೆ ಗೌರಿ ತಂದು ಮರುದಿನ ಫಿಫ್ತ್ ಡೇ ಇತ್ತಲ್ಲ, ನಮ್ಮ ಮನೆಯಲ್ಲಿ ನಾವು 5 ದಿವಸದ ಗಣಪತಿಯನ್ನು ಕೂರಿಸ್ತೀವಿ. ಸೊ ಅವತ್ತು ಎರಡು ವಿಸರ್ಜನೆ, ಅಂದರೆ ಗೌರಿ ವಿಸರ್ಜನೆ ಮತ್ತು ಗಣಪತಿ ವಿಸರ್ಜನೆ ಕೂಡ ಮಾಡಿದ್ವಿ. ಅವತ್ತು ಈವ್ನಿಂಗ್ ಅಂದರೆ ಸಂಜೆ ಹೊತ್ತಿಗೆ ಹೋಗಬೇಕಾದ್ರೆ ನೈವೇದ್ಯನ ಮಾಡೋದಿರುತ್ತೆ. ನಮ್ಮ ಕಡೆ ಗೋಟುಗ್ಗಿ ನೈವೇದ್ಯ ಮಾಡ್ತಾರೆ ಹೋಗಬೇಕಾದ್ರೆ. ಸೊ ಅದನ್ನು ಮಾಡಿ ನೈವೇದ್ಯ ಮಾಡಿ ಆರತಿ ಮಾಡಿ ಆಮೇಲೆ ಗಣಪತಿ ವಿಸರ್ಜನೆನ ಮಾಡೋದಿರತ್ತೆ. ಆವತ್ತು ದೊಡ್ಡ ಮಗಳ ಫ್ರೆಂಡ್ ಕೂಡ ಬಂದಿದ್ಲು, ಇನ್ನೊಬ್ಳು. ಅವಳಿಗೂ ಅಂದರೆ ಅವ್ರ ಮನೇಲಿ ಗಣಪತಿ ಕೂರಿಸೋದಿಲ್ಲ ಅಂಥೇಳಿ ನಮ್ಮನೆ ಗಣಪತಿನ ನೋಡಬೇಕು ಅಂಥೇಳಿ ಅವಳು ಕೂಡ ಬಂದಿದ್ಲು. ಸೊ ಹಾಗಾಗಿ ಎಲ್ಲರೂ ಸೇರಿ ನಾವು ಆರತಿಯನ್ನು ಮುಗಿಸ್ಕೊಂಡ್ವಿ. ಗಣಪತಿ ವಿಸರ್ಜನೆ ಮಾಡೋ ದಿನ ಅಂತೂ ನನ್ನ ಮಗ ತುಂಬಾ ಸಪ್ಪಗಾಗಿದ್ದ ಅಂತ ಹೇಳ್ಬೋದು. ಏನಪ್ಪ ಅಂತಂದರೆ ಅವನಿಗೆ ಅನಿಸ್ತಾ ಇತ್ತು, ಅಮ್ಮ ಇವತ್ತು ಫ್ರೈಡೇ ಇರಬೇಕಾಗಿತ್ತು, ನಾಳೆ ಸ್ಯಾಟರ್ಡೇ ಇದ್ದರೆ ನಾಳೆ ಗಣಪತಿ ತೊಗೊಂಡು ಬರ್ತಾಯಿದ್ವಿ, ಸೊ ಇನ್ನೂ 5 ಡೇಸ್ ಇರ್ತಾಯಿತ್ತು ಅಂಥೇಳಿ ಕಂಟಿನ್ಯೂವಸ್ ಆಗಿ ಅಂತ ಇದ್ದ. ಅವ್ನ ಮಾತು ಕೇಳಿ ನಂಗಂತೂ ಸಿಕ್ಕಾಪಟ್ಟೆ ಒಂಥರ ಅವನು ಹೇಗಿದೆ ಅಂದರೆ ಅವನ ಮನಸ್ಸು ತುಂಬ ಇನ್ನೋಸೆಂಟ್ ಇದ್ದಾನೆ. ಅವನಿಗೆ ಗಣಪತಿ ಅಂದರೆ ಅವನ ಜೊತೆ ಯಾರೋ ಇದ್ದಾರೆ ಅಂತ ಫೀಲ್ ಮಾಡ್ಕೊತಾ ಇರ್ತಾನೆ. ಸೊ ಅಷ್ಟೊಂದು ಅವನಿಗೆ ಕಳಿಸ್ಬೇಕಾದ್ರೆ ಇಷ್ಟನೇ ಆಗೋದಿಲ್ಲ, ತುಂಬ ಬೇಜಾರು ಮಾಡ್ಕೊಂಡಿದ್ದ. ಸೊ ಹಾಗೆ ಅವನಿಗೆ ಸಮಾಧಾನ ಮಾಡಿ ಕೆಳಗಡೆ ಹೋಗಿ ಸುರ್ಸುರು ಬತ್ತಿ ಮತ್ತು ಪಟಾಕ್ಷಿ ಎಲ್ಲ ಹಚ್ಚುವಂತೆ ಬಾ ಅಂತ ಹೇಳಿ ಮರೆಸಿ ಅವನ್ನ ಕರ್ಕೊಂಡು ಕೆಳಗಡೆ ಹೋದ್ವಿ. ಆಮೇಲೆ ಕೆಳಗಡೆ ಮನೆಯದು ಆರತಿಯನ್ನು ಮಾಡಲಿಕ್ಕೆ ಅಂತೇಳಿ ಅಲ್ಲಿಗೆ ಹೋದ್ವಿ. ಅಲ್ಲಿಗೆ ಎರಡು ಗಣಪತಿಗಳಿದೆ. ಯಾಕಪ್ಪ ಅಂತಂದರೆ ಹೋದ ಸರಿ ಆ ದೀಪು ಪ್ರೆಗ್ನೆಂಟ್ ಇರೋದ್ರಿಂದ ಆ ಗಣಪತಿನ ನಮ್ಮ ಮನೆಯಲ್ಲಿ ಒಗೆಯೋದಿಲ್ಲ. ಆ ವರ್ಷ ಪೂರ್ತಿ ಗಣಪತಿನ ಪೂಜೆ ಮಾಡ್ತಾ ಇರ್ತೀವಿ. ನೆಕ್ಸ್ಟ್ ಬರೋ ಗಣಪತಿಗೆ ಬೇರೊಂದು ಗಣಪತಿ ತೊಗೊಂಬಂದು ಅವತ್ತು ಅವೆರಡು ಇಟ್ಟು ಪೂಜೆ ಮಾಡಿ ಎರಡು ಒಮ್ಮೆ ವಿಸರ್ಜನೆ ಮಾಡೋದು. ಹೀಗಿದೆ ನಮ್ಮ ಮನೆಯಲ್ಲಿ ಪದ್ಧತಿ. ಸೊ ಹಾಗಾಗಿ ಕೆಳಗಡೆ ಮನೆಯಲ್ಲಿ ಎರಡು ಗಣಪತಿ ಇದ್ದು, ಆಮೇಲೆ ಸೋನುನ ಕರ್ಕೊಂಡು ಇವರು ಗಣಪತಿ ವಿಸರ್ಜನೆ ಮಾಡಬೇಕು ಅಂತೇಳಿ ಒಂದು ನಾಲ್ಕೈದು ಹೆಜ್ಜೆ ಆದರೂ ಅವ್ನು ನಾನು ತಗೋತೀನಿ ಅಂತ ಇದ್ದ. ಸೊ ಹಾಗಾಗಿ ಅವನಿಗೆ ಬೇಜಾರು ಮಾಡಬಾರ್ದು ಅಂತ ಅವನ ಕೈಯಲ್ಲಿ ಕೊಟ್ಟರು ಇವರು.
ಏನು ಇದು ಮಾಡ್ಬೇಕೇನು?
ಗಣಪತಿ ಹಬ್ಬ ಹೇಗಪ್ಪ ಅಂತಂದರೆ ಅವನು ಬರೋ ಹೊತ್ನ್ಯಾಗ ಎಷ್ಟು ಅದ್ಧೂರಿಯಾಗಿ ಬರ್ತಾನೋ, ಹೋಗಬೇಕಾದ್ರೂ ಕೂಡ ಅವನಿಗೆ ಅಷ್ಟೇ ಅದ್ಧೂರಿಯಾಗಿ ಕಳಿಸ್ಬೇಕು. ಸೊ ಹಾಗಾಗಿ ಹೋಗಬೇಕಾದ್ರೆ ಅಲ್ಲೆಲ್ಲ ಕೆಳಗಡೆ ಸುರ್ಸುಬತ್ತಿ ಪಟಾಕ್ಷಿ ಎಲ್ಲ ಹಾರಿಸ್ತಾ ಇದ್ರು. ಹಾಗೆ ಪ್ರೀತಿಯಿಂದ ಅದ್ಧೂರಿಯಾಗಿ ನಾವು ಗಣಪತಿ ವಿಸರ್ಜನೆಯನ್ನು ಮಾಡಿದ್ವಿ. ಆಮೇಲೆ ದೊಡ್ಡ ಮಗಳು ಮತ್ತು ದೀಪು ಎಲ್ಲರೂ ಸೇರಿ ಅವ್ರ ಫ್ರೆಂಡ್ ಜೊತೆ ಹಾಗೆ ಸ್ವಲ್ಪ ಟೈಮ್ ಪಾಸ್ ಮಾಡಿ ಮ್ಯಾಗೆಲ್ಲ ಮಾಡ್ಕೊಂಡು ತಿಂದರು. ಹಾಗೆ ಗೌರಿ ಪೂಜೆ ದಿನ ನಮ್ಮ ಅಕ್ಕನ ಮಕ್ಕಳು ಮತ್ತು ನಮ್ಮ ತಂಗಿ ಇವರೆಲ್ಲ ಅಲ್ಲಿ ಗೌರಿ ಪೂಜೆ ಫೋಟೋಗಳನ್ನೆಲ್ಲ ಕಳಿಸಿದ್ರು ನನಗೆ. ಅವರು ತುಂಬ ಇಲ್ಲಿಗಿಂತ ತುಂಬಾ ಅದ್ಧೂರಿಯಾಗಿ ಮಾಡ್ತಾರೆ, ನನಗಂತೂ ಸಖತ್ ಇಷ್ಟ ಆಗುತ್ತೆ. ಸೊ ಅವರೆಲ್ಲ ಫೋಟೋ ಎಲ್ಲ ಕಳಿಸಿದ್ರಲ್ಲ, ಸೊ ಅವನು ಕೂಡ ಇದರಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ನಮ್ಮ ಏರಿಯಾದಲ್ಲಿ ದೊಡ್ಡ ಗಣಪತಿಯನ್ನು ಕೂರಿಸ್ತಾರಲ್ಲ, ಅಲ್ಲಿ ಕೆಲವೊಂದಿಷ್ಟು ಫಂಕ್ಷನ್ಗಳನ್ನು ಇಟ್ಕೊಂಡಿದ್ರು. ಚಿಕ್ಕ ಮಕ್ಕಳಿಗೆ ಮ್ಯೂಸಿಕಲ್ ಚೇರ್ ಫಂಕ್ಷನ್ನು, ಬಿಸ್ಕೆಟ್ ತಿನ್ನೋ ಫಂಕ್ಷನು ಈ ಥರ ಎಲ್ಲ ಏರ್ಪಾಡು ಮಾಡಿದರು. ಸೊ ಈ ಮಕ್ಕಳು ನನ್ನ ಮಗಳು, ದೊಡ್ಡ ಮಗಳ ಫ್ರೆಂಡ್ಸು ಎಲ್ಲರೂ ಬಂದಿದ್ದರು. ಸೊ ಅವರು ಫುಲ್ಲ ಪಾರ್ಟಿಸಿಪೇಟ್ ಮಾಡಿ ತುಂಬಾ ಖುಷಿಪಟ್ಟರು. ಸೊ ಇಲ್ಲಿಗೆ ನನ್ನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ನಾವು ಗಣಪತಿ ಆಹ್ವಾನ ಹಿಡ್ಕೊಂಡು ವಿಸರ್ಜನೆವರೆಗೂ ಏನೆಲ್ಲ ಮಾಡಿದ್ವಿ ಅನ್ನೋದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ಈ vlog ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಮುಂದೆ ಕೂಡ support ಮಾಡಿ. ನಾನು ಮುಂದೆ ಕೂಡ ಒಳ್ಳೆ ಒಳ್ಳೆ ಮಾಹಿತಿಗಳನ್ನು, ಒಳ್ಳೆ ವ್ಲಾಗ್ಗಳೊಂದಿಗೆ ನಿಮ್ಮ ಹತ್ರ ಭೇಟಿ ಆಗ್ತೀನಿ ಅಂತ ಹೇಳ್ತೀನಿ. Thanks for watching. Bye, ಎಲ್ಲರಿಗೂ ಟೇಕ್ ಕೇರ್.